ಚಲನಚಿತ್ರ ನಟರಿಗೆ ನಟು ಬೋಲ್ಟು ಸರಿ ಮಾಡಬೇಕಿದೆ ಎಂಬ ಡಿಕೆಶಿ ಹೇಳಿಕೆ ವಿಚಾರ ಡಿಕೆ ಶಿವಕುಮಾರ್ ವಿರುದ್ಧ ಬಿಜೆಪಿ ಕಾರ್ಯಕರ್ತರ ವಿಭಿನ್ನ ಪ್ರತಿಭಟನೆ. ಮಂಡ್ಯದ ಪ್ರಧಾನ ಅಂಚೆ ಕಚೇರಿ ಮುಂಭಾಗ ಪ್ರೊಟೆಸ್ಟ್. ಡಿಕೆಶಿ ಭಾವಚಿತ್ರ ಹಾಗೂ ನಟ್ಟು ಬೋಲ್ಟು ಹಿಡಿದು ಪ್ರತಿಭಟನೆ. ತಮ್ಮ ಶಾಸಕರು ಹಾಗೂ ನಾಯಕರಿಗೆ ಲೂಸ್ ಆಗಿದೆ, ಮೊದಲು ಅವರನ್ನ ಸರಿಪಡಿಸಿ. ಕಾನೂನಿನ ನಟ್ಟು ಬೋಲ್ಟು ಲೂಸ್ ಆಗಿದೆ. ಕಲಾವಿದರು ಕಾಂಗ್ರೆಸ್ ಪಕ್ಷದ ಆಸ್ತಿಯಲ್ಲ, ಕಲಾವಿದರಿಗೆ ಬ್ಲಾಕ್ ಮೇಲ್ ಮಾಡುತ್ತಿದ್ದಾರೆ ಎಂದು ಡಿಕೆಶಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ. ನಟು ಬೋಲ್ಟು ಸ್ಪ್ಯಾನರ್ ಪೋಸ್ಟ್ ಮಾಡಿದ ಬಿಜೆಪಿ ಕಾರ್ಯಕರ್ತರು. ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ಗೆ ರಿಜಿಸ್ಟ್ರಾರ್ ಪೋಸ್ಟ್. ಮಂಡ್ಯದ ಪ್ರಧಾನ ಅಂಚೆ ಕಚೇರಿಯಿಂದ ಪೋಸ್ಟ್ ಮಾಡಿದ ಕಮಲ ಕಾರ್ಯಕರ್ತರು. Girish, NKS TV4 news, Mandya.
Kannada ಚಲನಚಿತ್ರದ ನಟರು ಕರ್ನಾಟಕದ ಆಸ್ತಿ, ಅವರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಲ್ಲ. ಡಿ.ಕೆ. ಶಿವಕುಮಾರ್ ಅವರು ಏನೋ ಒಂದು ಹುಮ್ಮಸ್ಸಿನಲ್ಲಿ, ಒಂದು ಬೆದರಿಕೆ ರೀತಿಯಲ್ಲಿ ಕನ್ನಡ ಚಲನಚಿತ್ರ ಕಲಾವಿದರನ್ನ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತ ಹೇಳಿದರೆ, ಅವರ ಚಳುವಳಿನಲ್ಲಿ ಕಳೆದ ಬಾರಿ ಮೇಕೆದಾಟು ಪಾದಯಾತ್ರೆ ಮಾಡಿದಂಥ ಸಂದರ್ಭದಲ್ಲಿ ಯಾವುದೇ ರೀತಿ ಕನ್ನಡದ ಬಾವುಟ ಆಗಿರಲಿ ಯಾವುದೂ ಇರಲಿಲ್ಲ. ಪಕ್ಷದ ಬಾವುಟಗಳನ್ನ ಹಿಡಿದು ಪಾದಯಾತ್ರೆ ಮಾಡಿ ತಮ್ಮ ಸ್ವಹಿತಕ್ಕಾಗಿ ಕನ್ನಡ ಚಲನಚಿತ್ರದ ನಟರನ್ನ ಬಳಸ್ಕೊಂಡ್ರು. ಇವತ್ತು ಅವರ ಕರೆದಾಗ ನಟರು ಬರಲಿಲ್ಲ ಅಂತ ಹೇಳಿದ್ದಕ್ಕೆ ಅವರ ನಟ್ಟು ಬೋಲ್ಟನ್ನು ಲೂಸ್ ಮಾಡ್ತೀವಿ ಅಂತ ಹೇಳಿದ್ರು, ಟೈಟ್ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಅವರು ಸರಿ ಮಾಡಬೇಕಾಗಿರ್ತಕ್ಕಂಥದ್ದು ಅವ್ರದ್ದೇ ಪಕ್ಷದ ರಾಜಣ್ಣನವರ ನಟ್ಟು ಬೋಲ್ಟು ಲೂಸ್ ಆಗಿದೆ, ಟೈಟ್ ಮಾಡಬೇಕು. ಅವ್ರದ್ದೇ ಪಕ್ಷದ ಓವರ್ಸೀಸ್ ಅಧ್ಯಕ್ಷ ಏನಿದ್ದಾರೆ ಶ್ಯಾಮ್ ಪಿತ್ರೋಡ್ ಅವರು ಇಲ್ಸಲ್ದ ಹೇಳಿಕೆಗಳು ಕೊಡ್ತಾ ಇರ್ತಾರೆ, ಅವರ ನಟ್ಟು ಬೋಲ್ಟನ್ನು ಇವರು ಟೈಟ್ ಮಾಡಬೇಕು. ರಾಹುಲ್ ಗಾಂಧಿಯವರ ಏನೋ ಒಂದು ಹುಮ್ಮುತನ ಇದೆ, ಬಾಲ್ಯತನ ಇದೆ, ಅದನ್ನು ನಟ್ಟನ್ನು ಟೈಟ್ ಮಾಡಬೇಕು. ಅದನ್ನು ಬಿಟ್ಟು ಕನ್ನಡಿಗರ ಏನು ಆಸ್ತಿಯಾಗಿದ್ದಾರೆ ಚಲನಚಿತ್ರ ಕಲಾವಿದರು, ಅವ್ರನ್ನ ನಟ್ಟು ಬೋಲ್ಟು ಟೈಟ್ ಮಾಡ್ತೀವಿ ಅಂತ ಹೇಳೋದಲ್ಲ. ಅಕ್ಷರಶಃ ಕಾನೂನು ಸುವ್ಯವಸ್ಥೆಯ ನಟ್ಟು ಬೋಲ್ಟು ಲೂಸ್ ಆಗಿದೆ, ಅದನ್ನು ಟೈಟ್ ಮಾಡಲಿ. ಆಡಳಿತ ಯಂತ್ರ ತೀವ್ರ ಕುಸಿದಿದೆ, ಯಾವತ್ತು ಎಲ್ಲಿ ಜಾಮ್ ಆಗುತ್ತೋ ಅಂತ ಗೊತ್ತಾಯಿಲ್ಲ. ಇಂಥ ಸಂದರ್ಭದಲ್ಲಿ ಅವರು ನಟ್ಟು ಬೋಲ್ಟ್ನ ಟೈಟ್ ಮಾಡಬೇಕಾಗಿರೋದು ಅವ್ರದ್ದೇ ಆಡಳಿತ ಪಕ್ಷದ ಆಡಳಿತ ಯಂತ್ರವನ್ನು. ಹಾಗಾಗಿ ಡಿ.ಕೆ. ಶಿವಕುಮಾರ್ ಅವರು ಈ ಏನು ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಇದು ಒಂದು ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರ. ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಅವ್ರನ್ನ ತಮ್ಮ ಚಳುವಳಿಗಳನ್ನೇ ತೊಡಗಿಸ್ಕೊಂಡು ಒಂದು ಅಪಚಾರ ಮಾಡುವಂಥ ಕೆಲಸವನ್ನು ಡಿ.ಕೆ. ಶಿವಕುಮಾರ್ ಮಾಡಿದ್ದಾರೆ. ಈ ನಡೆಯನ್ನು ನಾವು ಖಂಡಿಸಿ ಇವತ್ತು ನಟ್ಟು ಬೋಲ್ಟನ್ನು ಡಿ.ಕೆ. ಶಿವಕುಮಾರ್ ಅವರಿಗೆ ಪಾರ್ಸಲ್ ಮಾಡೋದ್ರ ಮುಖಾಂತರ ವಿಭಿನ್ನ ಚಳುವಳಿಯನ್ನು ಮಾಡಿದ್ವಿ. ಸಿಟಿ ಮಂಜುನಾಥ್.